ಕರ್ನಾಟಕ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು ಮತ್ತು ಉನ್ನತ ಶಿಕ್ಷಣ ಸಚಿವರು ಆದಂಥ ಡಾಕ್ಟರ್ CN Ashwathnarayan ಅವರು ಸ್ಥಾಪನೆ ಮಾಡಿರುವಂಥ ನಾಡಪ್ರಭು ಕೆಂಪೇಗೌಡ ಪ್ರತಿಷ್ಠಾನ, ಅದು ಒಂದು ರಾಜ್ಯ ವ್ಯಾಪ್ತಿಯುಳ್ಳಂಥ ಸಂಸ್ಥೆ. ಆ ಸಂಸ್ಥೆಯ ಆಶ್ರಯದಲ್ಲಿ ವರ್ಷಕ್ಕೊಂದು ಎರಡು ಬಹಳ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ, ರಾಷ್ಟ್ರೀಯ ವ್ಯಾಪ್ತಿಯುಳ್ಳಂಥ ಕಾರ್ಯಕ್ರಮಗಳು. ಪ್ರತಿ ಡಿಸೆಂಬರ್ 25ನೇ ತಾರೀಕು ಈ ರಾಷ್ಟ್ರ ಕಂಡಂಥ ಅತ್ಯದ್ಭುತವಾದ ಪ್ರಧಾನಮಂತ್ರಿ, ಅಜಾತಶತ್ರು ಅಂತ ಹೆಸರಾದಂಥವರು ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನ. ಅವರ ಜನ್ಮದಿನವನ್ನು ಕೇಂದ್ರ ಸರ್ಕಾರ ಸುಶಾಸನ ದಿನ ಅಂತ ಘೋಷಣೆ ಮಾಡಿದೆ, ಗುಡ್ ಗವರ್ನೆನ್ಸ್ ಡೇ ಅಂತ ಘೋಷಣೆ ಮಾಡಿದೆ. ನಮಗೆ ಗವರ್ನೆನ್ಸ್ ಅನ್ನೋದು, ಆಡಳಿತ ಅನ್ನೋದು ಎಲ್ಲ ಕ್ಷೇತ್ರಗಳಲ್ಲಿಯೂ ಈಗಿರೋದಕ್ಕಿಂತ ಚೆನ್ನಾಗಾಗಬೇಕು. ಆದ್ದರಿಂದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಈ ಸುಶಾಸನ ಅನ್ನೋದು, ಗುಡ್ ಗವರ್ನೆನ್ಸ್ ಅನ್ನೋದು ಹೇಗಾಗಬೇಕು ಅನ್ನೋದು ನಮ್ಮ ಚರ್ಚೆಯ ಕ್ಷೇತ್ರ ಇದು. ಆದ್ದರಿಂದ ಈ ವರ್ಷ ನಾವು ಉನ್ನತ ಶಿಕ್ಷಣವನ್ನು ಅಥವಾ ಒಟ್ಟಾರೆ ಶಿಕ್ಷಣ ಅಂತ ಅನ್ಕೊಳ್ಳೋಣ, ಉನ್ನತ ಶಿಕ್ಷಣಕ್ಕೆ ಸ್ವಲ್ಪ ಒತ್ತಿದೆ, ಆದರೆ ಒಟ್ಟಾಗಿ ಶಿಕ್ಷಣದಲ್ಲಿ ಏನು ಬದಲಾವಣೆ ಆಗಬೇಕು, ಅದಕ್ಕೆ ಸುಶಾಸನ ಅನ್ನೋದು ಶಿಕ್ಷಣದಲ್ಲಿ ಹೇಗೆ ಬರಬೇಕು, ಸ್ವಾಯತ್ತತೆ ಅನ್ನೋದು, ಅಟಾನಮಿ ಅನ್ನೋದು ಹೇಗೆ ಬರಬೇಕು ಅನ್ನೋದ್ರ ಕುರಿತು ಒಂದು ಚರ್ಚೆ ಮಾಡ್ತಾ ಇದ್ದೇವೆ. ಡಿಸೆಂಬರ್ 25ನೇ ತಾರೀಕು ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ ಆವರಣದಲ್ಲಿರುವಂಥ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಜನ ಬರ್ತಾರೆ, ವಿಶ್ವವಿದ್ಯಾನಿಲಯಗಳ ಪ್ರತಿನಿಧಿಗಳು ಭಾಗವಹಿಸ್ತಾರೆ. ಆಮೇಲೆ ಶಿಕ್ಷಣ ಕ್ಷೇತ್ರದಲ್ಲಿ ಆಸಕ್ತಿ ಇರುವಂಥ ಎಲ್ಲ ಶಿಕ್ಷಣ ಸಂಸ್ಥೆಗಳವರು ಎಲ್ಲರೂ ಭಾಗವಹಿಸ್ತಾರೆ, ಆಡಳಿತ ವರ್ಗಕ್ಕೆ ಸೇರಿದವರು ಎಲ್ಲರೂ ಭಾಗವಹಿಸ್ತಾರೆ. ಆ ಥರದ್ದೊಂದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ಆ ಸಂಸ್ಥೆಗೆ ನಾನು ಅಧ್ಯಕ್ಷ ಆಗಿದ್ದೇನೆ. ಇದೇ ಸಂದರ್ಭದಲ್ಲಿ ನಾವು 3 ಜನ ಅಂತಾರಾಷ್ಟ್ರೀಯ ಖ್ಯಾತಿ ಇರುವಂಥ ಶಿಕ್ಷಣವೇತ್ತರಿಗೆ ಅಟಲ್ ಪ್ರಶಸ್ತಿ ಪುರಸ್ಕಾರವನ್ನು ಕೊಡ್ತಾ ಇದ್ದೇವೆ. ಒಬ್ಬರು ಶ್ರೀ ಗೋವಿಂದನ್ ರಂಗರಾಜನ್ ಅವರು, ನಿಮಗೆ ಗೊತ್ತಿರೋ ಹಾಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಭಾರತೀಯ ವಿಜ್ಞಾನ ಸಂಸ್ಥೆಯ ನಿರ್ದೇಶಕರವರು, ಆ ಕ್ಷೇತ್ರದಲ್ಲಿ ಬಹಳ ಅದ್ಭುತವನ್ನು ಸಾಧಿಸಿದವರು. ಆಮೇಲೆ ಡಾಕ್ಟರ್ ಎಸ್ ಚಂದ್ರಶೇಖರ್ ಶೆಟ್ಟಿಯವರು, ಮೈಸೂರಿನಲ್ಲಿ ಅವರು ನೇತ್ರತಜ್ಞರಾಗಿದ್ದರು, ಆಮೇಲೆ ಮಿಂಟೋ ಆಸ್ಪತ್ರೆಯ ಡೈರೆಕ್ಟರ್ ಆಗಿದ್ದರು, ಆಮೇಲೆ 2-3 ವಿಶ್ವವಿದ್ಯಾನಿಲಯಗಳ ಕುಲಪತಿಗಳಾಗಿದ್ದರು ಡಾಕ್ಟರ್ ಎಸ್ ಚಂದ್ರಶೇಖರ್ ಶೆಟ್ಟಿಯವರು. ಶಿಕ್ಷಣದ ಬಗ್ಗೆ, ಉನ್ನತ ಶಿಕ್ಷಣದ ಬಗ್ಗೆ, ಅದರಲ್ಲಿಯೂ ಈ ಲೈಫ್ ಸೈನ್ಸ್ ಬಗ್ಗೆ ಭಾಳ ಅದ್ಭುತವಾದ ಪರಿಕಲ್ಪನೆಯುಳ್ಳವರು. ಅವರಿಗೆ ಅಟಲ್ ಪ್ರಶಸ್ತಿ ಪುರಸ್ಕಾರವನ್ನು ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ಡಾಕ್ಟರ್ ನಾಗರಾಜ್ ಅವರು, ನಾಗರಾಜ್ ಅವರು ಬೇಸ್ ಅನ್ನುವಂಥ ಸಂಸ್ಥೆಯನ್ನು ಆರಂಭ ಮಾಡಿದವರು, ಭಾಳ ಪ್ರಖ್ಯಾತಿಯುಳ್ಳಂಥ ಸಂಸ್ಥೆ ಬೇಸ್ ಸಂಸ್ಥೆ. ಈಗ ಬೇಸ್ ಸಂಸ್ಥೆಯನ್ನು ಕೂಡ ಬೇರೆಯವರಿಗೆ ಕೊಟ್ಟು ತಾವು ಪ್ರಯೋಗ ಅನ್ನುವಂಥ ಇನ್ನೊಂದು ವಿನೂತನವಾದಂಥ ಮತ್ತು ಇಡೀ ರಾಷ್ಟ್ರ ಎದುರು ನೋಡ್ತಾ ಇರುವಂಥ ಒಂದು ಸಂಸ್ಥೆಯನ್ನು ಮಾಡ್ತಾ ಇದ್ದಾರೆ. ಸ್ವಲ್ಪ +2 ತನಕ ಶಿಕ್ಷಣದಲ್ಲಿ ಹೇಗೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯನ್ನು ಬೋಧಿಸಬೇಕು, ಮಕ್ಕಳ ಗ್ರಹಿಕೆಯನ್ನು ಹೇಗೆ ಇಂಪ್ರೂವ್ ಮಾಡಬೇಕು, ಸುಧಾರಿಸಬೇಕು ಅನ್ನೋದ್ರ ಕುರಿತು ಅವರು ಬಹಳ ದೊಡ್ಡ ಪ್ರಯೋಗ ಮಾಡ್ತಾ ಇದ್ದಾರೆ. ಅವರಿಗೂ ಈ ಸಲದ ಅಟಲ್ ಪುರಸ್ಕಾರವನ್ನು ನೀಡ್ತಾ ಇದ್ದೇವೆ. ಮತ್ತು ಆ ದಿನದ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸರ್ಕಾರದ ಹಾಲಿ ಸಚಿವರು ಆದಂಥ ಸನ್ಮಾನ್ಯ ಶ್ರೀ HD ಕುಮಾರಸ್ವಾಮಿಯವರು ಉದ್ಘಾಟಿಸ್ತಾರೆ. ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಬಸವರಾಜ ಬೊಮ್ಮಾಯಿಯವರು ಆ ದಿನ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಮತ್ತು ಇಡೀ ಕಾರ್ಯಕ್ರಮ ಡಾಕ್ಟರ್ CN Ashwathnarayan ಅವರ ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ನಡೀತಾ ಇದೆ.
ಯಾರ್ಯಾರಿಗೆ ಶಿಕ್ಷಣದಲ್ಲಿ ಆಸಕ್ತಿ ಇದೆಯೋ, ಯಾರ್ಯಾರಿಗೆ ನಮ್ಮ ಶಿಕ್ಷಣದ ಬಗ್ಗೆ ಅತೃಪ್ತಿಗಳಿವೆಯೋ, ಅಸಮಾಧಾನಗಳಿವೆಯೋ, ಆಸೆಗಳಿವೆಯೋ, ಅಪೇಕ್ಷೆಗಳಿವೆಯೋ ಅವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನೋದು ನಮ್ಮ ಆಹ್ವಾನ. ದಯವಿಟ್ಟು ಬಂದು ಭಾಗವಹಿಸಿ.